ಓಕೆ, ಈಗ ಹೆಣ್ಣಿನ ಕಡೆಯವರೆಲ್ಲ ಬಂದರು. ಸೊ ನಾವು ಒಂದಷ್ಟು ಮಾತುಕತೆ ಎಲ್ಲ ಮಾತಾಡಿದ್ವಿ. ಸೊ ಹೆಂಗೆ ಯಾವ ಥರ ಮದುವೆ ಯಾವಾಗ, ಎಂಗೇಜ್ಮೆಂಟ್ ಯಾವಾಗ ಇಟ್ಕೊಳ್ಳೋಣ ಅಂತೆಲ್ಲ. ಸೊ ಅವ್ರದ್ದು ಇರುತ್ತಲ್ಲ ಹೆಣ್ಣಿನ ಕಡೆಯವ್ರದ್ದು, ಸೊ ಅವ್ರದ್ದು ಮಾತಾಡಿ, ನಮ್ಮ ಮನೇಲೂ ಏನು ನಮ್ಮ ಒಪಿನಿಯನ್ ಎಲ್ಲ ಹೇಳಿ ಮಾತಾಡಿ. ಸೊ ಈಗೆಲ್ಲ ಮಾತುಕತೆ ಆದಮೇಲೆ ಇಬ್ರಿಗೂ ಇಷ್ಟ ಆಯ್ತು, ಎರಡು ಫ್ಯಾಮಿಲಿನೂ ಒಪ್ಪಿದ್ರು. ಸೊ ಹಂಗೆ ಇವಾಗ ಅಮ್ಮ ಅವರು ಮತ್ತು ನಮ್ಮ ಅತ್ತಿಗೆ ಎಲ್ಲ, ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದರು. ಅದಕ್ಕೆ ಅಮ್ಮ ಈಗ ಹೂ ಮುಡ್ಸೋ ಹೂ ಮುಡ್ಸೋ ಶಾಸ್ತ್ರ ಇರುತ್ತಲ್ಲ, ಸೊ ಇದು ನಮಗೆ ವಸ್ತು, ಸೊ ಅವ್ರಿಗೆ ಗೊತ್ತಿರುತ್ತೆ ದೊಡ್ಡವ್ರಿಗೆ. ಹೂ ಮುಡ್ಸೋ ಶಾಸ್ತ್ರ ಅಂದರೆ ಗಂಡು ಹೆಣ್ಣು ನಮಗೆ ಒಪ್ಪಿಗೆ ಅಂದ್ಬಿಟ್ಟು ಕುಂಕುಮ ಅರಿಶಿನ ಎಲ್ಲ ಹಾಕಿ ಹೂ ಮುಡಿಸ್ತಾರೆ.
ಇವತ್ತಿಂದ ನೀನು ನಮ್ಮ ಮನೆ ಸೊಸೆ, ನನ್ನ ಮಗಳು, ಆಯ್ತಾ? ಇವತ್ತಿಂದಾನೆ. ಇದು ಹೇಳಿ.
ಅಲ್ಲ, ಅಷ್ಟೇ ಬಿಡು.
ಹ್ಞೂ ಹೋಗಿ.
ದೇವರು ನೂರು ವರ್ಷ ಆರೋಗ್ಯ ಆಯಸ್ಸು ಕೊಟ್ಟು ಗಂಡ ಹೆಂಡತಿ ಚೆನ್ನಾಗಿ ಬದುಕಿ ಬಾಳ್ರವ, ಅಷ್ಟೇ ನಮಗೆ ಬೇಕಾಗಿರೋದು.
ಸರಿ ಬಿಡು, ನೀನು ಒಂದೇ.
ಹಾಂ,
ಯಾವುದಕ್ಕೂ ಬ್ರೌನಿ ಆಶೀರ್ವಾದ ತಗೋಬೇಕು.
ನಾವು ಸುಮ್ಮನೆ ಸಿಂಪಲ್ ಆಗಿ ಸುಮ್ಮನೆ ಬಂದರು ಮಾತುಕತೆ ಮಾತಾಡಿ ಸುಮ್ಮನೆ ಹೂವು ಮುಡಿಸ್ತಾ ಇದ್ದೀವಿ.
ಅದೆಲ್ಲ ಆಮೇಲೆ ಅನೌನ್ಸ್ ಮಾಡೋಣ.
ಹ್ಮ್.
ಈಗ ಅದಕ್ಕೆ ಹೋಗಿ.
ಅವನು ಏನು ಮುಡ್ಸಿಲ್ಲ, ಅವ್ನು ಕುಂಕುಮನಾರ ಇಡ್ರಿ ಪಾಪ, ಅವ್ನು ಒದ್ದಾಡ್ತಾವನೆ.
ಏ, ಕುಂಕುಮ ಇಡ ಅವನಿಗೆ, ನಾನು ಮರ್ತೇ ಹೋದೆ.
ಹೌದೌದು.
ಹ್ಞೂ ಕಣೆ, ನಾನು ಮರ್ತೋದೆ.
ಒಂಚೂರು ಅರ್ಶಿನ ಕುಂಕುಮ ಇಡ್ರಿ ಅವ್ರಿಗೂ.
ಸೊ ನಾವು ನಿಜವಾಗ್ಲೂ ನಮ್ಮ ಮನೇಲಿ ಪ್ರತಿಯೊಬ್ಬರು ಅಷ್ಟೇ ಫುಲ್ ಖುಷಿಯಾಗಿದ್ದೀವಿ. ತುಂಬ ಜನ ನೀವು ಕೇಳ್ತಿದ್ರಿ ಯಾವಾಗ ವೆಂಕಿ ಮದುವೆ ಅಂತ. ಸೊ ಫೈನಲಿ ಬಂತು.
ಹಿರಿಯರಲ್ಲ.
ಓ.
ಏ, ನನ್ಗೇನ್ ಬೇಡ ಹೋಗಿ. ಏ, ನನ್ಗ್ ಬೇಡ ಬಿಡ.
ಪಪ್ಪು ಬಾರ ಈ ಕಡೆ, ಪಪ್ಪು ಬಾರಪ್ಪ ಈ ಕಡೆ.
ಅಯ್ಯೋ ದೇವ್ರೆ, ಆಯ್ತೆಲ್ಲ ಒಳ್ಳೇದಾಗಲಿ ಬಿಡು.
ಫೈನಲಿ ತುಂಬ ಅಂದರೆ ತುಂಬ ದಿನಗಳ ನಂತರ ನಮ್ಮ ಮನೇಲಿ ಒಂದು ಒಳ್ಳೆ ಕಾರ್ಯ, ಶುಭ ಕಾರ್ಯ. ಸೊ ನಮ್ಮೆಲ್ಲರಿಗೂ ಅದಕ್ಕೋಸ್ಕರನೇ ಖುಷಿ. ವೇಣು ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದ. ಸೊ ಅಂದರೆ ಅವನ ಹುಡುಗಿ ಕಡೆಯವರೆಲ್ಲ ಬಂದು, ಸೊ ತುಂಬ ಜನ ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋದರು ನಮ್ಮನ್ನು. ಮತ್ತು ಅವರು ಅಷ್ಟೇ, ಆ ಮನೆತನ, ಅವ್ರ ಮನೆತನ, ನಮ್ಮ ಮನೆತನ ಎಲ್ಲನೂ ಕೂಡುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಎಲ್ಲರಿಗೂ ತುಂಬ ಖುಷಿಯಾಗೋಯಿತು. ಸೊ ಎಲ್ಲರೂ ಖುಷಿ ಖುಷಿಯಾಗೇ ಸೊ ಈ ಒಂದು ಕಾರ್ಯಕ್ರಮ ನಡೆಸಿದ್ರು.
ಸೊ ನಿಮ್ಮೆಲ್ರಿಗೂ ಇದು ಸರ್ಪ್ರೈಸ್ ಅಂತ ಅನಿಸ್ಬೋದು ಆ್ಯಂಡ್ ನಮಗೂ ಕೂಡ ಸರ್ಪ್ರೈಸೇ. ನಿಮ್ಮೆಲ್ರಿಗೂ ಗೊತ್ತು, ನಾವು ಗೃಹ ಪ್ರವೇಶ ಮಾಡ್ಕೊಂಡು ಆಲ್ರೆಡಿ ಬಂದು ಎಂಟು ತಿಂಗಳು, ಏಳು ಎಂಟು ತಿಂಗಳಾಯಿತು. ಸೊ ಒಂದು ವರ್ಷದ ಒಳಗಡೆ ಮದುವೆ ಮಾಡಬೇಕು ಅಂತ ನಾವು ಇವೆಲ್ಲ ತಯಾರಿನ ಮಾಡ್ತಾಯಿದ್ದೀವಿ. ಸೊ ಫೈನಲಿ ನಿಮ್ಮೆಲ್ರಿಗೂ ಖುಷಿಯಾಗಿ, ಖಂಡಿತ ಖುಷಿಯಾಗಿರುತ್ತೆ ಅಂತ ಗೊತ್ತು. ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಬ್ಲೆಸ್ಸಿಂಗ್ಸು ಇನ್ನೂ ಜಾಸ್ತಿ ಬೇಕು. ಆ್ಯಂಡ್ ನಮಗೆಲ್ಲ ಇನ್ನೊಂದೇನು ಖುಷಿ ಅಂತಂದರೆ, ನಮ್ಮ ಕುಟುಂಬಕ್ಕೆ ಇನ್ನೊಬ್ಬರು ಆ್ಯಡ್ ಆಗ್ತಿದ್ದಾರೆ, ಜಾಯ್ನ್ ಆಗ್ತಿದ್ದಾರೆ. ಸೊ ಇನ್ನು ನಮ್ಮ ಲೈಫ್ ಸ್ಟೈಲು, ಅವ್ರ ಲೈಫ್ ಸ್ಟೈಲು ಎಲ್ಲ ಜೊತೆಗೂಡಿ ಒಂದಾಗಿ ಬಾಳ್ತೀವಿ. ಸೊ ಅದೊಂದು ಖುಷಿ ಇದೆ ನಮಗೆ.
ಏಯ್, ನಿಮ್ಮ ಡ್ಯಾಡಿ
ಬೇಡ, ರೋಸ್ ಇಸ್ಕೊಳ್ಳೋ.
ಅವ್ರು ಅವನು.
ನೀನು ನಿಂತ್ಕೊ ಹೋಗು.
ಹಾಂ ಹಾಂ ಹಾಂ.
ಹಾಂ, ಇಬ್ರು ಎದ್ದು ನಿಂತ್ಕೊಳ್ರ, ಒಬ್ರಿಗೊಬ್ರು ಕೊಟ್ಕೊಳ್ರಿ ಅಂತ.
I love you ಅಂತ ಹೇಳ್ಬಿಟ್ಟು ಕೊಡು.
ಹಾಂ, ಏ ಬಿಡು ಬೇಡ ಬೇಡ, ಹಂಗಲ್ಲ, ಪ್ರಪೋಸ್ ಕೂತಿ ಕೂತು. ಏ ಕೂರು. ಹಾಂ ಹಾಂ.
I love you Pooja.
ನೀನು
ಕೊಡೆ ನನಗೆ.
ವಾ.
ಎರಡು ಕೊಟ್ಬಿಟ್ರು ನನಗೆ.
ನೀವು ಮಾಡಿ.
ಇಲ್ಲ,
ಅಯ್ಯೋ, ಇವ್ನು ನೋಡು, ಇವ್ನು ನೋಡು.
ಅವ್ನು ಬಿಟ್ಲಲ್ಲ ಪುಟ್ಟ ನೀನ.
ಎತ್ವ ಒಂದು ಸ್ವೀಟ್ ಕೊಡಲ್ಲ.
ನಂದಾಯ್ತಲ್ಲ, ಯಾವ ಹೋಗು ಹೋಗು ಹೋಗು.
ಬಾಯಿಲಿ ವರ್ಷ ಕೊಡಲ್ಲ ನಾನು.
ತಗೊಳ.
ಅವರಿಬ್ರು ಕೊಡೋದ್ ಬಿಟ್ಟು ನೀನೇ ತಿನ್ನಿಸ್ತಲ್ದೆ.
ಅಷ್ಟೇ, ನಮ್ಮದೇ ಫಸ್ಟ್ ಆಗೋದು.
ನಗ್ತಾ ಇದಾರೆ ಯಾಕೆ ಹಿಂಗ್ ಮಾಡ್ತಾರೆ?
ಏಯ್ ಪಾಪ, ಏಯ್.
ಇವೆಲ್ಲ ಸ್ವೀಟು.
ಸ್ವೀಟ್
ಇವತ್ತು ಸ್ವೀಟ್ ತಿನ್ಸ್ ತಿನ್ಸೆ ನಿಮ್ಗೆ ಸುಸ್ತು ಮಾಡ್ತಾರೆ. ಅಮ್ಮ ಅಮ್ಮ ಅಮ್ಮ, ಆ ಕಡೆ ಹೋಗ್ಬೇಕಮ್ಮ ನೀನು, ಕಾಣಿಸ್ಬೇಕಮ್ಮ.
ಸ್ವೀಟ್ ಎಲ್ಲ ಹೊಟ್ಟೆ ತುಂಬ.
ಹ್ಞೂ,
ಇವತ್ತೊಂದೇ
ಸ್ವೀಟ್ ಅಂತ ತಿನ್ಸ್ಬಿಡ್ತೀನಿ.
ರೆಡಿ, ಸ್ವಲ್ಪ ಕೊಡ್ಬೇಡಿ. ಅಷ್ಟೊಂದು ಏನಕ್ಕೆ ಕೊಡ್ತೀಯ?
ರೆಡಿ, ಚೂರು ಚೂರು ಕೊಟ್ಟಡಿ.
ಕೊಟ್ಟ ಮೇಲೆ ತಿನ್ನು ಅಷ್ಟೇ, ಬೇಡ ಅನ್ಬಾರ್ದು.
ನೀನು ತಿನ್ ಲವಂಗ.
ಹ್ಞೂ ಹ್ಞೂ.
ಹೂವು ಮುಡಿಸೋ ಶಾಸ್ತ್ರ ಮುಗೀತು. ಸೊ ಈಗ ಎಲ್ಲರೂ ಒಬ್ರಿಗೊಬ್ರು ಸ್ವೀಟ್ ತಿನ್ಸ್ಕೊಂಡು, ಸ್ವೀಟ್ ತಿನ್ಕೊಂಡು ಖುಷಿನ ಸಂಭ್ರಮಿಸ್ತಿದ್ದಾರೆ. ಸ್ವೀಟ್ ವಿಷಯನ ಸ್ವೀಟ್ ತಿನ್ನಿಸಿ ಖುಷಿ ಪಡೋಣ ಅಂತ ಹಂಚ್ತಿದ್ದಾರೆ ಖುಷಿನ.
ನೀ ತಿನ್ಸು.
ಓಕೆ, ಇವಾಗ ನಮ್ಮ ಮನೆ ನಮ್ಮ ಮನೆಯಲ್ಲಿ ಮತ್ತು ಇವ್ರ ಮನೆಯಲ್ಲಿ ಇಬ್ಬರ ಮನೆಯಲ್ಲೂ ಮಾತುಕತೆ ಎಲ್ಲ ಆಗಿ ಒಪ್ಕೊಂಡಿದ್ವಿ ಒಪ್ಕೊಂಡಿದೆ ಒಪ್ಕೊಂಡು ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ ಅವರು, ಇಬ್ರು ಇವರಿಬ್ರು ಒಪ್ಕೊಂಡಿದ್ದಾರೆ.
ಹಾಂ, ನೋಡಿ ಹೆಂಗೆ ಅವತಾರ ಹೆಂಗೆ ಮಾಡಿ.
ಸೊ ತುಂಬ ಜನ ಕೇಳ್ತಿದ್ರಿ, ಯಾಗ ಯಾವಾಗ ಯಾವಾಗ ವೆಂಕಿ ಅರ್ಜುನ್ ವೆಂಕಿ ಅರ್ಜುನ್ ಮದುವೆ ಯಾವಾಗ ಅಂತ.
ಸೊ ಫೈನಲಿ
ಸೊ ಈಗ ಸದ್ಯಕ್ಕೆ ವೆಂಕಿ ಇದು ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಅಫಿಷಿಯಲಿ
ಅಫಿಷಿಯಲಿ ನಾನು ಮತ್ತು ವೆಂಕಿ ಪೂಜಾ.
ಪೂಜಾ, ಸೊ ಅವ್ರ ಹೆಸರು ಪೂಜಾ ಅಂತ. ನೀವು ಹೇಳಿ, ನಿಮ್ಗೆ ಏನು ಅನ್ನಿಸ್ತಿದೆ, ಫೀಲ್ ಹಿಂಗೆ ಹೆಂಗಿದೆ?
ಏನು ಅನ್ಸ್ತಿಲ್ಲ, ಖುಷಿ ಆಗ್ತಿದೆ.
ಅಷ್ಟೇನಾ?
ಹ್ಮ್.
ಖುಷಿ ಆಗ್ತಿದೆ ಅವಳಿಗೆ.
ಖುಷಿ ಆಗ್ತಿದೆಯಾ? ಇಬ್ರಿಗೂ ಖುಷಿ ಇದೆಯಾ?
ಹ್ಞೂ.
ಮೈನ್ ಅವರಿಬ್ಬರೇ
ಸೊ ಅವಳು ಇನ್ನೂ ಹೊಸ್ತಲ್ಲ, ಅದಕ್ಕೋಸ್ಕರ ಅವಳಿಗೆ.
ಅಂದರೆ ಅದೇ ನಾಚಿಕೆ, ನಾನು ಮಾತಾಡಲ್ಲಪ್ಪ, ಆಮೇಲೆ ಅದಕ್ಕೂ ಕಮೆಂಟ್ ಬೈದು ಬಿಡ್ತಾರೆ, ಅವರಿಬ್ರಿಗೆ ಮಾತಾಡಕ್ಕೆ ಬಿಡು ಅಂತ.
ಹ್ಞೂ,
ಓಕೆ, ಮಾತಾಡ್ರಿ.
ಅಷ್ಟೇ. ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನಗಳು ಕಾದಿದ್ದಕ್ಕೂ ನನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ಲು. ಇಷ್ಟು ವರ್ಷ ಕಾದಿದ್ದಕ್ಕೂ ತುಂಬ ಒಳ್ಳೆ ಹುಡುಗಿ ಸಿಕ್ಕಿದ್ಲು. ನಿನಗೆ
ಹ್ಞೂ
ಹೇಳೆ.
ನನಗೂ ಅಷ್ಟೆ.
ಅಷ್ಟೇ.
ಓಕೆ.
ಇನ್ನು ನಾವು ಎಂಗೇಜ್ಮೆಂಟು ಮತ್ತು ಮದುವೆ,
ಎಂಗೇಜ್ಮೆಂಟು ಡೇಟು ಪ್ರತಿಯೊಂದು ಎಲ್ಲ ನಾವು ಫಸ್ಟು ನಾವು ಕೂತ್ ಹೇಳು ನೀನು ನೀನು ಹೇಳು.
ಎಂಗೇಜ್ಮೆಂಟ್ ಡೇಟು ಮತ್ತು ಮದುವೆ ಡೇಟು ಎಲ್ಲ ಎಲ್ಲ ಆಲ್ಮೋಸ್ಟ್ ಮಾತುಕತೆ ಮಾತಾಡ್ತಿದ್ದೀವಿ. ಸೊ
ಫಸ್ಟು ಎಂಗೇಜ್ಮೆಂಟ್ದು ಅನೌನ್ಸ್ ಮಾಡ್ತೀವಿ ಡೇಟು, ಆಮೇಲೆ ಎಂಗೇಜ್ಮೆಂಟ್ ದಿನ
ಹಾಂ, ಎಂಗೇಜ್ಮೆಂಟ್ ದಿನವೇ ಮದುವೆ ಡೇಟು ಹಾಂ ಹೇಳ್ತೀವಿ.
ಹಾಂ ಹೇಳ್ತೀವಿ. ಹ್ಞೂ
ಸೊ ಅಷ್ಟೇ. ಈಗ we are committed finally. ಮತ್ತು ಎಲ್ಲರ ಸಮ್ಮುಖದಲ್ಲಿ
ಅಂದರೆ ಕಮಿಟೆಡ್ ಅಂದರೆ
ಅಲ್ಲ, ಅಫಿಷಿಯಲಿ ಮ್ಯಾರೇಜ್ ಆಗ್ತಾ ಇದ್ದೀವಿ. ಸೊ ನಿಮ್ಮ ಆಶೀರ್ವಾದ ಇನ್ಮೇಲೆ ಜಾಸ್ತಿ ಸಿಗಬೇಕು ನಮಗೆ.
ಸೊ ಆದಷ್ಟು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಈಗ ಜವಾಬ್ದಾರಿ ಇರೋದು ಮೈನಾಗಿ.
ಹೌದು.
ಸೊ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ಕೇಳ್ತಿದ್ರಿ ಕೂಡ. So couples vlog couples vlog ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು. ಸೊ ಇಷ್ಟು ದಿನ ನಾವು ಬ್ಯಾಚುಲರ್ಸು.
ಹಾಂ, ಈಗ
ಸೊ ಈಗ ವೇ ನಾನು ಮಾತ್ರ ಬ್ಯಾಚುಲರು, ವೇಣುದು ಇನ್ನೇನು. ಸೊ ಆದಷ್ಟು ಬೇಗ ಹೇಳ್ತೀವಿ ನಿಮಗೆ, ಡೇಟ್ಸ್ ಎಲ್ಲ ಕೊಡ್ತೀವಿ, ಅಂದರೆ ಅನೌನ್ಸ್ ಮಾಡ್ತೀವಿ ಎಂಗೇಜ್ಮೆಂಟ್ದು.
ಹ್ಞೂ ಓಕೆ. ಇನ್ನೊಂದು ನನಗೆ ತುಂಬ ಬೇಜಾರು ಏನು ಅಂದರೆ, ಹೋಗ್ತಾರೆ ಇವ್ರು ಹೋಗ್ತಾರೆ ಇವತ್ತು, ಅದೇ ಬೇಜಾರು.
ಅಂದರೆ ಇವತ್ತೇ ಬಂದಿದ್ದವರು, ಸೊ ಮಾತುಕತೆಗೋಸ್ಕರನೇ ಬಂದಿದ್ದು.
ಸ್ಕೂಲ್ಗೆ ಹೋಗ್ತಾರೆ ಅಂದರೆ ನಿಲ್ಬಾರ್ದಂತೆ, ಅದು ಏನು ಶಾಸ್ತ್ರ ನಮ್ಮ ಏನು ನಿಲ್ಬಾರ್ದಂತೆ. ಸೊ ಅದಕ್ಕೋಸ್ಕರ ಅದೊಂದು ತುಂಬ ಬೇಜಾರು.
ಹ್ಞೂ
ಓಕೆ, ಇನ್ನು ನೋಡೋಣ ಮತ್ತೆ ಏನಾಗುತ್ತೆ ಏನು ಅಂತ. ಮುಂದಕ್ಕೆ ಏನೇನಾಗುತ್ತೆ ಲೈಫಲ್ಲಿ ತೋರಿಸ್ಕೊಂಡು ಹೋಗ್ತೀವಿ. ಸೊ ಅದಕ್ಕೆ ಆದಷ್ಟು ನೀವು ನಮಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದಯವಿಟ್ಟು.
ಸಪೋರ್ಟ್ ಮಾಡಿ.
ಈಗ ಅವರು ಹೊರಡ್ತಿದ್ರು. ಸೊ ಹೊರಡೋಕ್ಕೂ ಮುಂಚೆ ಅವ್ರ ಊರಲ್ಲಿ ತುಂಬ ಕಮ್ಮಿ ಅಂದರೆ ಬೇಕ್ರಿ ಎಲ್ಲ ಸಿಗೋದು, ಈ ಥರ ಫ್ರೆಶ್ ಐಟಮ್ಸ್ ಎಲ್ಲ ಸಿಗೋದು ಕಮ್ಮಿ ಅಂತ ಅಂದರು. ಸೊ ಅದಕ್ಕೋಸ್ಕರ ಕುರುಕು ತಿಂಡಿ ಎಲ್ಲ ಇಲ್ಲಿಂದನೇ ತಗೊಂಡೋಗಿ ತಿನ್ನು ಫ್ರೆಶ್ ಇರುತ್ತೆ ಅಂತ ಕೊಡಿಸ್ತಿದ್ದ.
ಇಷ್ಟೆಲ್ಲ ತಗೊಂಬಂದ್ವಿ, ಎಷ್ಟೊಂದು ತಗೊಂಬಂದ್ವಿ. ಸೊ ಏನೇನೋ ತಿಂಡಿಗಳು ತಗೊಂಬಂದಿದೀವಿ. ಇದನ್ನೆಲ್ಲ ತೋರ್ಸೋದಕ್ಕೆ ಆಗೋದಿಲ್ಲ. ಇದೆಲ್ಲ ಇವತ್ತು ಊರಿಗೆ ಹೋಗುತ್ತೆ ಕೊಪ್ಪಗೆ. ಓಕೆ, ಇವಾಗ ಪೂಜಾ ಹೊರಡ್ತಿದ್ದಾಳೆ ಊರಿಗೆ.
ಬಾಯ್ ಮಾಡಿ.
ಬೇಜಾರಾಗ್ತಾ ಇದೆ.
ಬಾಯ್.
ಹುಷಾರು ಹುಷಾರು
ನೆಕ್ಸ್ಟ್ ಯಾವಾಗ ಪಯಣ ಈ ಕಡೆ?
ಹುಷಾರಾಗಿ ಬೇಜಾರು ಇರುತ್ತಲ್ಲ, ಸೊ ಅದಕ್ಕೆ
ಇನ್ನೇ ಹ್ಞೂ
ತುಂಬ ಬೇಜಾರು. ಓಕೆ, ಹುಷಾರಾಗಿ ಹೊರ್ಟು ಆಯಿತಾ?
ಸೊ ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಅವ್ರು ಬರ್ತಿರೋದು ನಮ್ಮ ಮನೆಗೆ.
ಹ್ಞೂ
ಸೊ ಆಗ ಇನ್ನು ನಾವು ಅಂದರೆ ಯಾರಿಗೂ ಹೇಳಿರಲಿಲ್ಲ.
ಹೇಳಿ, ಯಾರಿಗೂ ಹೇಳಿಲ್ಲ.
ಸೊ ಮನೇಲೂ ಮನೆಗಳಲ್ಲಿ ಮಾತಾಡಬೇಕಿತ್ತು. ಸೊ ಇಬ್ಬರು ಮನೇಲೂ ಒಪ್ಪಿಸ್ಬಿಟ್ಟು ಆಮೇಲೆ ಹೇಳೋಣ ಅಂದ್ಬಿಟ್ಟು ಸೊ ಹೇಳ್ತಾ ಇರೋದು ಈಗ,
ಹೌದು.
ಅಲ್ವಾ?
ಓಕೆ, ಇನ್ನು ನೆಕ್ಸ್ಟ್ ವೀಕು.
ಸೊ ಅವ್ರಿಗೆ ಈಗ ಸ್ವಲ್ಪ ನಾಚಿಕೆ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗ್ತಾರೆ. ಸೊ ಎಲ್ಲರಿಗೂ ಹಂಗೆ ಅಲ್ಲ, ಸ್ಟಾರ್ಟಿಂಗ್ ಶೈ.
ಕ್ಲೋಸ್ ಮಾಡೋಕ್ಕಾಗಲ್ಲ, ಫುಲ್ ಆಗಿದೆ.
ಓಕೆ, ಇನ್ನು ಸಿಗ್ತೀವಿ ಆಮೇಲೆ.
ಫೋನಲ್ಲಿ.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.